ಈಗ ಆವತ್ತು ಅದೇ ಅಷ್ಟಾರಾಜರು ಎಸ್ ಎಮ್ ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡಬೇಕಾದ್ರೆ ಅವ್ರು ಗೈಡ್ ಮಾಡಿದರು ಪಿ ಸಿ ಸಿ ಪ್ರೆಸಿಡೆಂಟ್ ಆಗಬೇಕಾದ್ರು ಗೈಡ್ ಮಾಡಿದರು ಅವರೇ ಮಾಡಿದರು ಆವತ್ತಿನ ಕಾಲದಲ್ಲಿ ನಾನು ಏನೂ ಇಲ್ಲದೆ ಹೋದಾಗೆ ನನಗೆ ನಾನು ಇನ್ನೂ ಮಂತ್ರಿನೇ ಇರಲಿಲ್ಲ ಎಮ್ ಎಲ್ ಎನೂ ಇರಲಿಲ್ಲ ನೀನು ಇಷ್ಟು ವರ್ಷ ಎಮ್ ಎಲ್ ಎ ಆಯ್ತಿಯಾ ತಿರ್ಗ ಮಂತ್ರಿನೂ ಆಯ್ತಿಯ ನಿಂಗೆ ಟಿಕೆಟ್ ಸಿಗಲ್ಲ ಅಂತಲೂ ಹೇಳಿದರು ನಾನು ಮಂತ್ರಿ ಆಗಿದ್ದಾಗೆ ನಂಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದರು ಆಗೂ ಹೇಳಿದ್ದಾರೆ ಈ ರಾಜ್ಯದಲ್ಲಿ ನನಗೆ ಯಾವ್ದು ಏನೇನ್ ಸ್ಥಾನ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ ಈಗ ಅದ್ರಲ್ಲಿ ಚರ್ಚೆ ಮಾಡಕ್ಕೆ ನಾನು ಹೋಗೋದಿಲ್ಲ ಅವಶ್ಯಕತೆ ಇಲ್ಲ ಪರ್ಸನಲ್ ಆಗಿ ಮಾತಾಡೋಣ ಅದನ್ನ ಆಮೇಲೆ ರೂಮಲ್ಲಿ ಮಾತಾಡೋಣ ನೀವು ದಯವಿಟ್ಟು ಪರ್ಸನಲ್ ಆಗಿ ಮಾತಾಡ್ಬೇಡಿ ಸರ್ ಅವ್ರ ಜೊತೆಗೆ ಎಲ್ಲ ಏನೇನೋ ನಿಮ್ಮ ವಿಚಾರ ಇಡುತ್ತೆ ಅಲ್ಲ ಈಗ ಪರ್ಸನಲ್ ಆಗಿ ಮಾತಾಡ್ಬೇಕಾದ ನಾ ರೂಲಿಂಗ್ ಕೊಡ್ತಾ ಇದ್ದೇನೆ ಅಧ್ಯಕ್ಷೆ ಇದು ಭಯ ಇದೆಸಿದ್ರು ಇನ್ನೊಂದು ಸ್ವಲ್ಪ ದಿನ ಕೂತ್ಕೊಬೇಕು ಅಂತ ಒಂದು ಇಪ್ಪತ್ತೈದು ಅಷ್ಟಾಲ ಜನ ಶಿಫ್ಟ್ ನನಗೇನು ಹೇಳಿದ್ದಾರೆ ನನ್ನ ಭವಿಷ್ಯ ಅಂತ ನಾನು ಹೇಳಿದ್ರೆ ಅಲ್ಲಿರೋರು ಒಂದು ಇಪ್ಪತ್ತೈದು ಮೂವತ್ತು ಜನ ಮತ್ತು ಕೆಲವು ದಳದವರೆಲ್ಲ ಈ ಕಡೆ ಶಿಫ್ಟ್ ಐ ಟು ಏನಪ್ಪ ನಮ್ದಡದವ್ರು ಯಾರು ಬರಲ್ಲ ಗುರುವೆ ಕರೆಕ್ಟಾಗಿ ಹೇಳಿದ್ದಾರೆ ನಾನು ಕರೆಕ್ಟ್ ಹೇಳಿದ್ದಾರೆ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ ನನ್ನ ಸಾಮತಿ ಇದೆ ಅವ್ರು ಯಾವ ಮಾತು ಅವಾಗ ಹೇಳಿದ್ರು ನೀವು ಬಿಜೆಪಿಯರು ನಾನು ಕರೆದ್ರ ಅಂತ ಅಂದ್ರೆ ಹೇಳಿಲ್ವಾ ನಿಮ್ಗೆ ಮೋಸ್ಟ್ಲಿ ಅವ್ರು ನಮ್ಮ ಕಡೆನೇ ಬರಂಗವ್ರೆ ಅವಾಗ ನಾವು ಅವ್ರ ಜೊತೆ ಓದ್ತಿರಲ್ಲ ಹೀಗೆ ಮುಂದಕ್ಕೆ ಹೋಗುವ ಏ ಸುನೀಲ್ ಹೇಳ್ಯಾ ನೀನು ನಾನು ಅಲ್ಲಿ ಬರ್ತೀನಿ ಅನಗ ನೀವಿಬ್ರು ಪ್ರಶ್ನೆಲ್ಲೆ ಮಾತಾಡೋದು ಪ್ರಶ್ನಲ್ಲೆ ಮಾತಾಡ್ಕೊಂಡು ಕಡಿಬರೋದು ಯೋಗೇಶು ನಮ್ಮ ಸಿದ್ದರಾಮಯ್ಯನ ಕರೆಕ್ ಹೋಗಿದ್ನಂತೆ ನಮ್ಮ ಇನ್ನೊಬ್ಬನ ಯಾರು ಕರೆಕ್ ಹೋಗಿದ್ದೆ ಬಂದ್ಬಿಡಿ ಅಂತ ಯಾರು ನಿನ್ನೆ ಹೇಳ್ತೀನಿ